ಅತ್ತಿವಟ್ಟ ಗ್ರಾಮದ ಶ್ರೀ ಗಂಗಾ ಪರಮೇಶ್ವರಿ ನೂತನ ದೇವಾಲಯ ಪ್ರತಿಷ್ಠಾಪನಾ ಮಹೋತ್ಸವ ಎರಡು ದಿನಗಳ ಕಾಲ ವಿಶೇಷ ಹೋಮ, ಪೂಜೆ, ಹವನಾದಿ ಕಾರ್ಯಕ್ರಮಗಳೊಂದಿಗೆ ಅನ್ನಪ್ರಸಾದ ವಿತರಣೆ. ವಿಶ್ವದಲ್ಲಿ ಭಾರತವನ್ನು ದೇವಾಲಯಗಳ ತೊಟ್ಟಿಲು ಎಂದು ಕರೆಯಲಾಗುತ್ತದೆ. ಅದರಂತೆಯೇ ಮುಕ್ಕೋಟಿ ದೇವರುಗಳನ್ನು ವಿವಿಧ ರೀತಿಗಳಲ್ಲಿ ಪೂಜಿಸುತ್ತಾರೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ಹೋರೋಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತ್ತಿವಟ್ಟ ಗ್ರಾಮದಲ್ಲಿ ಕಲ್ಲಿನ ರೂಪದಲ್ಲಿ ತಲತಲಾಂತರಗಳಿಂದ ಗಂಗಮ್ಮ ದೇವಿಯನ್ನು ಆರಾಧಿಸುತ್ತಾ ಬಂದಿದ್ದು, ಇಂದು ಗ್ರಾಮ ಪಂಚಾಯಿತಿ ಸದಸ್ಯರಾದ ರತ್ನಮ್ಮ ರಮೇಶ್, ಶಾಂತಮ್ಮ ಮಂಜುನಾಥ್ ಹಾಗೂ ಪದ್ಮನಾಭನವರ ನೇತೃತ್ವದಲ್ಲಿ ನೂತನ ಸುಂದರ ದೇವಾಲಯವನ್ನು ನಿರ್ಮಾಣ ಮಾಡಿ ಗಂಗಾ ಪರಮೇಶ್ವರಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುವ ಮುಖಾಂತರವಾಗಿ ಎರಡು ದಿನಗಳ ಕಾಲ ಹೋಮ, ಹವನಾದಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಕುಂಭಗಳನ್ನು ಗ್ರಾಮ ಪ್ರದಕ್ಷಿಣೆ ಮಾಡುವ ಮುಖಾಂತರವಾಗಿ ತಾಯಿಗೆ ಅಭಿಷೇಕವನ್ನು ಮಾಡಿ ಕುಂಕುಮಾಭಿಷೇಕ, ಅರಿಶಿನ ಅಭಿಷೇಕ, ಪಂಚಾಮೃತ ಅಭಿಷೇಕದೊಂದಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಲಂಕಾರ ಮಾಡಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದಗಳನ್ನು ವಿನಿಯೋಗಿಸಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಮಾಜಿ ಸದಸ್ಯರು ಆದ ಶಾಂತಮ್ಮ ಮಂಜುನಾಥ್ ಅವರು, ರತ್ನಮ್ಮ ರಮೇಶ್ ಸೇರಿದಂತೆ ಗಂಗಮ್ಮ ದೇವಿಯ ಭಕ್ತರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಏನೇ ಕೆಲಸ ಕಾರ್ಯಗಳು ಮಾಡಬೇಕಾದರೂ ಮೊದಲು ಗಂಗಮ್ಮ ದೇವಿಯನ್ನು ಪೂಜಿಸಿ ನಂತರ ಕೈಗೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ ಸಂಕ್ರಾಂತಿ ಹಬ್ಬದಂದು ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಲಾಗುತ್ತದೆ. ಆ ನಿಟ್ಟಿನಲ್ಲಿ ಗಂಗಮ್ಮ ದೇವಿ ನಂಬಿದವರ ಕೈ ಬಿಟ್ಟಿಲ್ಲ. ಕಲ್ಲಿನ ರೂಪದಲ್ಲಿದ್ದ ತಾಯಿಗೆ ಇಂದು ದೇವಾಲಯವನ್ನು ಕೂಡ ನಿರ್ಮಾಣ ಮಾಡಿರುವುದು ಆಕೆಯ ಮಹಿಮೆಯೇ ಎಂದಿದ್ದಾರೆ.
ಅಲ್ಲಿ ಜೇಲಾಗಿ ಕುತ್ಕೊಂಡ್ರಮ್ಮ, ಅಲ್ಲಿ ಅಲ್ಲಿ ಇಲ್ಲಿ ಜೇಲಾಗಿ ಕುತ್ಕೊ ಬರ್ರಿ ಬಂದು.
ಇಲ್ಲ, ಏನಿಲ್ಲ, ಇನ್ನೂ ಇಲ್ಲ.
ಇಲ್ಲ ಇಲ್ಲ, ಅವರ ಅಲ್ಲಿ.
ನಮ್ಮ ಹೊಸಕೋಟೆ ತಾಲೂಕು ಅತ್ತಿವಟ್ಟ ಗ್ರಾಮ. ಇಲ್ಲಿ ನಮ್ಮ ತಾತನ ಮುತ್ತಾತನ ಕಾಲದಿಂದಲೂ ಒಂದು ಕಲ್ಲಿಗೆ ಇದು ಪೂಜೆ ಮಾಡ್ತಾಯಿದ್ರು, ಕುಂಡ್ ಕುಂಡಗಂಗಮ್ಮ ಅಂತಿತ್ತು. ಈಗ ನಾವು ಊರಿನ ಸಹಕಾರದಿಂದ, ನಮ್ಮ ಮೆಂಬರ್ಗಳು ಪ್ರಯತ್ನದಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಇವತ್ತು ನಮ್ಮ ಉದ್ಘಾಟನೆ ಪ್ರತಿ- ಪ್ರತಿಷ್ಠಾಪನೆ ಪ್ರ ಮಾಡ್ತಾ ಇದ್ದೀವಿ. ಊರಿನ ಗ್ರಾಮಸ್ಥರ ಸಹಾಯ ಸಹಕಾರದಿಂದ ಇವತ್ತು ನಾವು ಈ ಬ- ಈ ಗಂಗಮ್ಮ ದೇವನ ಪ್ರತಿಷ್ಠಾಪನೆ ಮಾಡಿ ಎರಡು ದಿನಗಳಿಂದ ಹೋಮ ಪ್ರತಿಷ್ಠಾ ಹೋಮ ಕಾರ್ಯಕ್ರಮಗಳನ್ನ ಮಾಡಿ ಸ್ಥಾಪನೆ ಮಾಡಿರ್ತೇವೆ. ಗಂಗಮ್ಮ ದೇವಿಯ ಆಶೀರ್ವಾದ ನಮ್ಮ ಊರಿನ ಗ್ರಾಮಸ್ಥರಿಗೆಲ್ಲ ಸಿಗಲಿ ಅಂದ್ಬಿಟ್ಟು ನಾನು ಬ- ಪ್ರಾರ್ಥನೆ ಮಾಡ್ತೀನಿ.
ಸಿ ರಮೇಶ್ ಅಂತ, ಗ್ರಾಮ ಪಂಚಾಯತಿ ನಂಬರ್. ನಾವು ಏನೇ ಕೆಲಸ ಆದರೂ ಈ ಊರಲ್ಲಿ ಇಲ್ಲಿ ಪೂಜೆ ಮಾಡ್ಕೊಂಡು ಮುಂದೆ ಹೋಗಿ ಮಾಡಿದ್ರೆ ಎಲ್ಲ ಒಳ್ಳೆಯ ಥರ ಆಗ್ತಾಯಿದೆ. ಅದೇ ಅದೇ ಥರ ಇಲ್ಲಿ ಒಂದು ಕಲ್ಲು ರೂಪದಲ್ಲಿ ಗಂಗಮ್ಮ ದೇವರು ಅಂತಿತ್ತು, ಅದಕ್ಕೆ ಪೂಜೆ ಮಾಡ್ಕೊಂಡು ಬರ್ತಾಯಿದ್ರೆ. ಈಗ ನಾವು ಊರು ಗ್ರಾಮಸ್ಥರೆಲ್ಲ ಸೇರಿ ಇಲ್ಲಿ ಸ್ವಾಮಿಗಳವ್ರು, ಪದ್ಮನಾಭ ಸ್ವಾಮಿಗಳವ್ರು ಅಂತ ಸೇರಿ, ಅವರೆಲ್ಲ ಸೇರಿ ಒಂದು ದೇವಸ್ಥಾನ ಎಲ್ಲ ಇದು ಮಾಡಿ ನಾವು ಊರಿನ ಗ್ರಾಮಸ್ಥರೆಲ್ಲ ಗಂಗಮ್ಮ ದೇವಸ್ಥಾನ ಕಟ್ಟಿ ಎರಡು ದಿವಸದಿಂದ ಹೋಮ ಕಾರ್ಯಗಳೆಲ್ಲ ನಡೆಸ್ಕೊಟ್ಟು, ಈಗ ಎರಡು ದಿವಸದಿಂದ ಇದು ಮಾಡಿಕೊಟ್ಟು ಇವತ್ತು ಪ್ರತಿಷ್ಠಾಪನೆ ಮಾಡಲಾಗಿದೆ.
ಗಂಗಮ್ಮ ದೇವಸ್ಥಾನ.
ಆ ತಾಯಿ ಆಶೀರ್ವಾದ ಎಲ್ಲ ಊರಿನ ಜನಗಳಿಗೆಲ್ಲ, ಪ್ರಪಂಚ ಎಲ್ಲರಿಗೂ ಸಿಗಲಿ ಆಶೀರ್ವಾದ, ಯಮ್ಮ ಆಶೀರ್ವಾದ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ, ಎಲ್ಲ ಚೆನ್ನಾಗಿದೆ ಇದು ಮಾಡಲಿ ಸ್ವಾಮಿ.
ಪಾರ್ವತಮ್ಮ. ಇಲ್ಲಿ ಗಂಗಮ್ಮ ದೇವಸ್ಥಾನ ಇಂಪ್ರೂವ್ ಆಗಿದೆ. ಅಲ್ಲಿ ಇವಾಗ ಪ್ರತಿಷ್ಠಾಪನೆ ಮಾಡ್ತಾವ್ರೆ. ನಿನ್ನೆ ಹೋಮ ಎಲ್ಲ ಮಾಡಿದ್ದಾರೆ, ಇವತ್ತು ಮಾಡ್ತಾ ಇದ್ದಾರೆ. ನಾವು ಎಲ್ಲ ಬಂದು ಗ್ರಾಮಸ್ಥರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಹೆಸರು ಸುಜಾತ ಅಂತ, ಅತ್ತಿವಟ್ಟ. ಆ, ಇಲ್ಲಿ ನೂರ ಇನ್ನೂರು ವರ್ಷದಿಂದನೂ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಇಲ್ಲಿ ಕಲ್ಲು ಮಾತ್ರ ಇಟ್ಕೊಂಡಿದ್ದು. ಇವಾಗ ದೇವ್ರ ಪ್ರತಿ ಪ್ರತಿಷ್ಠಾಪನೆ ಮಾಡಿದ್ದೀರಿ. ನೆನ್ನೆಯಿಂದ ಕಲಶ ಸ್ಥಾಪನೆ ಮತ್ತು ಹೋಮಗಳು ಎಲ್ಲ ಮಾಡಿದ್ದೀವಿ. ಆಯಮ್ಮ ಯಾರಿಗೆ ಏನು ಅನ್ಕೊಂತಾರೋ ಅದು ಎಲ್ಲ ನೆರವೇರಿಸ್ಕೊಡ್ತಾ ಇದ್ದಾಳೆ. ಸಂಕ್ರಾಂತಿ ಹಬ್ಬದ ದಿನ ಗ್ರ್ಯಾಂಡಾಗಿ ಇಲ್ಲಿ ಪೂಜೆ ಮಾಡ್ತೀವಿ. ಇನ್ನು ವರ್ಷ ವರ್ಷನೂ ಹಿಂಗೆ ಮಾಡ್ಕೊಂಡು ಹೋಗ್ತೀರಿ. ಏನಾದರೂ ಕಾರ್ಯಗಳು ಮಾಡಬೇಕಂದ್ರೆ ಬಂದು ಇಲ್ಲಿ ನಾವು ಆಯಮ್ಮನ ಕೇಳಿಕೊಂಡು, ನಾವು ಆಯಮ್ಮನ ಹತ್ರ ಇದು ಮಾಡಿಕೊಂಡು ಹೋಗಿ ನಾವು ಮೆ- ನೆರವೇರಿಸ್ಕೊತೀವಿ. ಎಲ್ಲಾರ್ಗು ಒಳ್ಳೇದು ಮಾಡಲಿ, ಒಳ್ಳೇದು ಮಾಡ್ತಾಳೆ ಅನ್ನೋ ನಂಬಿಕೆಯಿಂದ ದೇವಸ್ಥಾನ ಕಟ್ಟಿದ್ದೀವಿ. ಆ ತಾಯಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ.
ಇಲ್ಲಿ ಪುರ ಪುರಾತನ ಕಾಲದಿಂದಲೂ ಅಮ್ಮನ ಕಲ್ಲು ರೂಪದಿಂದ ಗಂಗಮ್ಮನ ಪೂಜೆ ಮಾಡ್ತಾ ಇದ್ವಿ. ನಾವು ಏನಾದರೂ ಕಾರ್ಯ ಮಾಡಬೇಕಾದ್ರೆ ಇಲ್ಲಿ ಬಂದು ಆ ತಾಯಿನ ಪೂಜೆ ಮಾಡಿಬಿಟ್ಟು ಆ ತಾಯಿ ಆಶೀರ್ವಾದ ತಗೊಂಡು ಹೋದರೆ ನಮ್ಗೆ ಒಳ್ಳೇದಾಗ್ತಾ ಇತ್ತು ಸರ್. ತಾಯಿ ಮಹಿಮೆಯಿಂದನೇ ಇವತ್ತು ದೇವಸ್ಥಾನ ಕಟ್ಟಿ ಆ, ನೆನ್ನೆಯಿಂದ ಹೋಮ, ಕಳಶ ಪೂಜೆ ಎಲ್ಲ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡಿದ್ದೀವಿ ಸರ್. ಒಳ್ಳೇದು ಮಾಡಲಿ ಆ ತಾಯಿ.